ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಕೋಲಾರದ ಹೆಸರಾದಂತಹ ಸಿಎಂ ಟೊಮೆಟೊ ಮಂಡಿಯಲ್ಲಿದ್ದೀವಿ. ಪ್ರತಿದಿನ ಕೂಡ ನಾವು ಆಕ್ಷನ್ ಆದ್ಮೇಲೆ ನಿಮಗೆ ಬೆಲೆ ತೋರಿಸ್ತಾ ಇದೀವಿ. ಹಾಗೆ ಕೂಡ ಇವತ್ತು ಯಾಡಿ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ತಿಳಿಯೋಣ.
ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ನೂರ ಎಂಬತ್ತು, ಎಂಬತ್ತೈದು, ನೂರ ಎಂಬತ್ತೈದು, ನೂರ ಎಂಬತ್ತೈದು ರೂಪಾಯಿ ಗುಂಡಣ್ಣ. ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ನೂರ ಎಂಬತ್ತೈದು, ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು, ನೂರ ತೊಂಬತ್ತು ರೂಪಾಯಿ ಅಕ್ಕಂಬೈ. ನೂರ ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ನೂರ ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಸರಿಗೆ ಇನ್ನೂರು, ಬರೀ ಇನ್ನೂರು, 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 ಇನ್ನೂರು ರೂಪಾಯಿ. ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಸರಿಗೆ ಇನ್ನೂರು, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಐದು ರೂಪಾಯಿ. ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತೊಂಬತ್ತು, ಇನ್ನೂರು, ಇನ್ನೂರ ಐದು, ಹತ್ತು, ಇನ್ನೂರ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು, ಮೂವತ್ತೈದು, ಇನ್ನೂರ ಮೂವತ್ತೈದು ರೂಪಾಯಿ ಎಂಚಾರ. ನೂರ ನೂರ ಐವತ್ತು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತೊಂಬತ್ತು, ಇನ್ನೂರು, ಇನ್ನೂರ ಐದು, ಹತ್ತು, ಹದಿನೈದು, ಇಪ್ಪತ್ತು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತು ರೂಪಾಯಿ ಅಕ್ರಮ್ ಬೈ. ಇಪ್ಪತ್ತೈದು, ಮೂವತ್ತು, ಇನ್ನೂರ ಮೂವತ್ತೈದು, ನಲವತ್ತು, ಇನ್ನೂರ ನಲವತ್ತು, ಇನ್ನೂರ ನಲವತ್ತು ರೂಪಾಯಿ ಹೆಚ್ಚ. ಮೂವತ್ತು, ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತು, ಇನ್ನೂರ ಐವತ್ತು ರೂಪಾಯಿ. ಮೂವತ್ತೈದು, ನಲವತ್ತು, ನಲವತ್ತೈದು, ಐವತ್ತು, ಇನ್ನೂರ ಐವತ್ತು, ಐವತ್ತೈದು, ಅರವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತು ರೂಪಾಯಿ. ಐದು, ಅರವತ್ತು, ಇನ್ನೂರ ಅರವತ್ತು, ಅರವತ್ತೈದು, ಇನ್ನೂರ ಅರವತ್ತೈದು, ಎಪ್ಪತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ. ನಲವತ್ತೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಇನ್ನೂರ ಎಪ್ಪತ್ತೈದು, ಎಂಬತ್ತು, ಇನ್ನೂರ ಎಂಬತ್ತು ರೂಪಾಯಿ. ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ಸರಿಗ ಮುನ್ನೂರು, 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 ಮುನ್ನೂರ ಐದು, ಮುನ್ನೂರ ಐದು, ಮುನ್ನೂರ ಐದು, ಮುನ್ನೂರ ಐದು ರೂಪಾಯಿ.
ನೀವು ಪ್ರತಿದಿನ ಟೊಮೆಟೊ ಬೆಲೆ ನೋಡ್ಬೇಕಾ? ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಕ್ಯಾಮ್ರಾಮನ್ ಸಂಪತ್ ಜೊತೆ ಐಡಿಯಾ ಮಂಜು, ಐಡಿಯಾ ನ್ಯೂಸ್, ಕೋಲಾರ.